ಬೆಂಗಳೂರಿನ ಜಗಜೀವನ್ ರಾಮ್ ನಗರದಲ್ಲಿ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿರುವ ಘಟನೆ ತೀವ್ರ ಸ್ವರೂಪ ಪಡೆದಿದೆ. ಘಟನೆ ಸಂಬಂಧ ಮೂವರು ಅಪ್ರಾಪ್ತರನ್ನ ಈಗಾಗಲೇ ಬಂಧಿಸಲಾಗಿದೆ. ಈ ಭಾಗದಲ್ಲಿ ಹಿಂದೂಗಳು ಬದುಕುವುದೇ ಕಷ್ಟ ಆಗಿದೆ ಅಂತ ಆರೋಪಗಳನ್ನು ಅಲ್ಲಿನ ಜನ ಮಾಡ್ತಾ ಇದ್ದು, ವಿಪಕ್ಷ ನಾಯಕರು ಸಹ ಸ್ಥಳಕ್ಕೆ ಬಂದು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಅಪ್ರಾಪ್ತರಿಗೆ ಕಲ್ಲು ತೂರಾಟ ನಡೆಸಲು ಪ್ರಚೋದನೆ ನೀಡಿದ್ಯಾರು ಎಂಬುದರ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದು, ಜೆಜೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟದ ಪ್ರಕರಣ ಹಿನ್ನೆಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ತೀವ್ರ ವಾಗ್ದಾಳಿ ನಡೆಸಿದರು.
ಸರ್ಕಾರ ಬಂದಮೇಲೆ ಇವ್ರನ್ನ ಹೇಳೋರು ಕೇಳೋರು ಇಲ್ಲ. ಇದೇ ಮೊನ್ನೆ ಒಂದು ವರ್ಷದ ಹಿಂದೆ ಇಲ್ಲೇ ಕೆಚ್ಚಲು ಕುಯ್ದಿದ್ದು. ಹಾಂ, ಗಿರಿಪುರ, ಇಲ್ಲೇ ಚಾಮರಾಜಪೇಟೆಯಲ್ಲಿ ಗಿರಿಪುರದಲ್ಲೇ ಈ ಹಸುಗಳ ಕೆಚ್ಚಲನ್ನು ಕೊಯ್ದು ಅನ್ಯಾಯ ಮಾಡಿದ್ರು. ನಾವೆಲ್ಲ ಬಂದು ಪ್ರತಿಭಟನೆ ಮಾಡಿದ್ವಿ. ಅಷ್ಟಾದಮೇಲೆ ಈಗ ಅವರೆಲ್ಲ ಬಂದು ಆರಾಮಾಗಿ ಮನೆಗಿದ್ದಾರೆ. ಅವ್ರಿಗೆ ಬೇಲ್ ಕೊಡೋ ಗ್ಯಾಂಗೇ ಇದೆ. ಈ ಇವರಿದಾರಲ್ಲ ಟೆರರಿಸ್ಟ್ಗಳು, ಪಾಕಿಸ್ತಾನದವರು, ಬಾಂಗ್ಲಾದೇಶದವರು, ಅವರೆಲ್ಲ ಇವ್ರಿಗೆಲ್ಲ ದುಡ್ಡು ಕಳಿಸ್ತಾರೆ. ಅವ್ರಿಗೆ ಬೇಲ್ ಕೊಟ್ಟು ನೋಡಿ ಇವಾಗ ಬೇಲ್ ತಗೊಂಡು ಆರಾಮಾಗಿದ್ದಾರೆ.
ಸ್ವಲ್ಪ ಸ್ವಲ್ಪ ಈ ಕಡೆ, ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ಬೆಂಗಳೂರಿನ ಜೆಜೆ ನಗರದ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲೆಸೆತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಓಂ ಶಕ್ತಿ ಭಕ್ತರ ಮೇಲೆ ಕಲ್ಲೆಸೆದವರು 15, 16 ವರ್ಷದ ಅಪ್ರಾಪ್ತರು. ಅವರ ತನಿಖೆ ನಡೆಸಿ ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ. ಇಂತಹ ಘಟನೆ ಆದಾಗ ಬಿಜೆಪಿಗರು ಮೊದಲು ಬರ್ತಾರೆ. ಬಿಜೆಪಿ ಹೇಳೋದಕ್ಕೂ ಮೊದಲೇ ಕಾನೂನು ಕ್ರಮ ಜರುಗಿಸಿದ್ದೀವಿ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಅರೆಸ್ಟ್ ಮಾಡಿದ್ದಾರೆ. ಒಂದು ನಾಲ್ಕೈದು ಜನ ಚಿಕ್ಕ ಹುಡುಗರು, 17 ವರ್ಷ 15 ವರ್ಷದ ಹುಡುಗರು, ಅವರು ಓಂ ಶಕ್ತಿ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಲ್ಲು ಎಸ್ತಿದ್ದಾರೆ. ಅವ್ರನ್ನೆಲ್ಲ ಸೆಕ್ಯೂರ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಜುವಿನೈಲ್ ಇದು ಬರುತ್ತೆ, ಅದು ಕೇಸ್ ತಗೊಂಡು ಏನು ಕ್ರಮ ತಗೋ ಮುಂದೆ ಅದನ್ನು ತಗೊಳ್ತಾರೆ. ಈಗಾಗಲೇ ಅವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅದೇ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ. ಯಾಕೆಂದರೆ ಈಗ ಅವರು 17, 15, 16 ವರ್ಷದವರು, ಅವರಿಗೆ ಎನ್ಕ್ವೈರಿ ಮಾಡಿ ಇದು ಯಾರು ಪ್ರಚೋದನೆ ಮಾಡಿದ್ದಾರೆ ಅಥವಾ ಹೇಗಾಗಿದೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಆಮೇಲೆ ಕ್ರಮ ತಗೊಳ್ತೀವಿ. ನಾವು BJP ಅವರು ಹೇಳ್ತಾನೆ ಇರ್ತಾರಲ್ವ, BJPನವರು ಹೇಳೋದು ನಿಲ್ಲಿಸಿದಾರ, ಹೇಳ್ತಾನೆ.
ಬಳ್ಳಾರಿ ಗಲಭೆ ವಿಚಾರ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಇದೀಗ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ನಿವಾಸದಲ್ಲಿ ದೊಣ್ಣೆ ಕೋಲುಗಳು ಪತ್ತೆಯಾಗಿದೆ. ಈ ಕುರಿತಾದ ವಿಡಿಯೋವನ್ನ ಶಾಸಕ ಭರತ್ ರೆಡ್ಡಿ ರಿಲೀಸ್ ಮಾಡಿದ್ದು, ಗಲಭೆಗೆ ಬಳಸಿದ ದೊಣ್ಣೆಗಳು ಅಂತ ಹೇಳಿದ್ದಾರೆ. ಮತ್ತೊಂದೆಡೆ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಬುಲೆಟ್ ಪತ್ತೆಯಾಗಿದ್ದು, ಸ್ಥಳ ಇನ್ನು ಬಳ್ಳಾರಿ ಗುಂಡೇಟು ಪ್ರಕರಣ ಸಂಬಂಧ ಪೊಲೀಸರ ತನಿಖೆ ವಿರುದ್ಧ ಗಾಲಿ ಜನಾರ್ದನ ರೆಡ್ಡಿ ಆಕ್ರೋಶ ಹೊರಹಾಕಿದ್ದಾರೆ. ಘಟನೆ ನಡೆದು 5 ದಿನಗಳಾದ ನಂತರ ಬಾಂಬ್ ಸ್ಕ್ವಾಡ್ ಬಂದಿದೆ. ಭರತ್ ರೆಡ್ಡಿ ಹಿಂದೆ ಕ್ರಿಮಿನಲ್ಗಳಿದ್ದಾರೆ ಅಂದಾಕ್ಷಣ ತನಿಖೆ ನಿಧಾನಗೊಳಿಸಿದ್ದಾರೆ. ಹೀಗಾದ್ರೆ ಪೊಲೀಸರ ತನಿಖೆಯನ್ನ ಹೇಗೆ ನಂಬೋದು ಅಂತ ರೆಡ್ಡಿ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಡಿಸಿಎಂ ಡಿಕೆಶಿ ಅವರು ಕ್ರಿಮಿನಲ್ಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ರೆಡ್ಡಿಗೆ ಸೆಕ್ಯೂರಿಟಿ ಬೇಕು ಅಂದ್ರೆ ಚೀನಾದಿಂದ ಕರೆಸಿಕೊಳ್ಳಲಿ ಅನ್ನೋದು ಎಷ್ಟು ಸರಿ ಅಂತ ಕಿಡಿಕಾರಿದ್ದಾರೆ.
ಘಟನೆ ಆದ್ಮೇಲೆ 5 ದಿವಸಗಳ ನಂತರ ಇವತ್ತು ಪೊಲೀಸರು ಇಲ್ಲಿಗೆ ಬಾಂಬ್ ಸ್ಕ್ವಾಡ್ ನ ತಗೊಂಡ್ ಬಂದಿದ್ದಾರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ತನಿಖೆ ಎಷ್ಟು ನಿಧಾನಗತಿಯಲ್ಲಿ ನಡೀತಾ ಇದೆ ಮತ್ತು ಪೊಲೀಸರ ಮಾನಸಿಕ ಸ್ಥೈರ್ಯ ಧೈರ್ಯ ಕುಗ್ಗಿಸುವಂತ ರೀತಿಯಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ಕ್ರಿಮಿನಲ್ ಶಾಸಕರಾದ ಭರತ್ ರೆಡ್ಡಿ ಅವ್ರ ಬೆನ್ನ ಹಿಂದೆ ನಾವು ಇದೀವಿ ಅಂತೇಳಿ ಅವ್ರು ಹೇಳಿದ ತಕ್ಷಣ ಪೊಲೀಸರು ಇನ್ಯಾವ ತನಿಖೆ ಮಾಡ್ತಾರೆ, ಹೇಗೆ ನಾವು ನಂಬೋದು ಇವ್ರನ್ನ? ಹಾಗಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಈ ರೀತಿ ಅಂತ ಹೇಳಿಕೆ ಕೊಟ್ಟಾಗ ಮುಖ್ಯಮಂತ್ರಿ ಆಗ್ಬೇಕಂತ ಕನ್ಸ್ಕೊಂಡಿರೋ ಒಬ್ಬ ವ್ಯಕ್ತಿ ಕ್ರಿಮಿನಲ್ಸ್ಗಳನ್ನ ಸಪೋರ್ಟ್ ಮಾಡ್ತಾನೆ, ಪೊಲೀಸರ ಒಂದು ಧೈರ್ಯ ಕುಗ್ಗಿಸ್ತಾನೆ. ಜನಾರ್ದನ ರೆಡ್ಡಿಗೆ ಸೆಕ್ಯೂರಿಟಿ ಬೇಕಂದ್ರೆ ಅಮೆರಿಕ ಚೈನಾದಿಂದ ಬೇಕಿದ್ರೆ ತಗೊಂಡ್ ಬರ್ಲಿ ಅಂತೇಳಿ ದುರಹಂಕಾರದ ವ್ಯಂಗ್ಯದ ಮಾತುಗಳನ್ನ ಮಾತಾಡ್ತಾರೆ ಅಂತಂದ್ರೆ ಈ ಮನುಷ್ಯ ನಾಳೆ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಈ ರಾಜ್ಯದ ಜನರ ಗತಿ ಏನಾಗ್ಬೇಕು? ಹಾಗಾಗಿ ಪೊಲೀಸರಿಗೆ ಇವಾಗ ಒಂದು ಬುಲೆಟ್ ಸಿಕ್ಕಿದೆ ಅಂತ ಹೇಳಿ ಹೇಳಿದ್ದಾರೆ. 5 ದಿನಗಳಿಗೆ 40 ಬುಲೆಟ್ಗಳು ಎಲ್ಲೆಲ್ಲಿ ಬಾಯಿ ಆಗಿರುತ್ತೆ, ಪೊಲೀಸರೇ ಎತ್ತಾಕೊಂಡು ಹೋಗಿರ್ತಾರೆ ಅನ್ನೋ ಅನುಮಾನ ನನಗಿದೆ. ಘಟನೆ ಆದ್ಮೇಲೆ 5 ದಿವಸಗಳ ನಂತರ ಇವತ್ತು.
ಬಳ್ಳಾರಿಯಲ್ಲಿ ಗುಂಡೇಟು ವಿಚಾರಕ್ಕೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿರುವ ಸಿಂಹ, ಸಿಎಂ ಸಿದ್ದರಾಮಯ್ಯ ಅವರೇ, ನಿಮ್ಮ ಸುತ್ತಲೂ ಎಂಥವರನ್ನ ಸಾಕಿಕೊಂಡಿದ್ದೀರಾ ನೋಡಿ, ಜೀವ ತೆಗೆಯುವವರನ್ನ ಸಾಕೊಂಡಿದ್ದೀರಾ. ಭರತ್ ರೆಡ್ಡಿಯ ಈ ವರ್ತನೆಗೆ ಭರತ್ ರೆಡ್ಡಿ ಮಾತ್ರ ಕಾರಣ ಅಲ್ಲ, ಅಂಥವರನ್ನ ಸಾಕಿಕೊಂಡಿರುವವರ ತಪ್ಪು ಕೂಡ ಇದೆ. ಭರತ್ ರೆಡ್ಡಿಯ ವರ್ತನೆಯನ್ನ ನಾಗರಿಕ ಸಮಾಜ ಸಹಿಸಿಕೊಳ್ಳೋದಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಕೋಗಿಲು ಕ್ರಾಸ್ನಲ್ಲಿ ಅಕ್ರಮ ಮನೆ ತೆರವು ಪ್ರಕರಣದಲ್ಲಿ ನಿರಾಶ್ರಿತರಿಗೆ ಮನೆ ಹಂಚಿಕೆ ಮತ್ತಷ್ಟು ವಿಳಂಬವಾಗುವ ಸಾಧ್ಯತೆ ಇದೆ. ಈ ಹಿಂದೆ ಸಿಎಂ ಸಿದ್ದರಾಮಯ್ಯ ಜನವರಿ 1ರಂದು ನಿರಾಶ್ರಿತರಿಗೆ ಮನೆ ಕೊಡ್ತೀವಿ ಎಂದಿದ್ರು. ಆದರೆ ಸಚಿವ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ ಸಭೆ ನಡೆದ ಬಳಿಕ ಫೈನಲ್ ಆಗಲಿದ್ದು, ಮನೆ ಹಂಚಿಕೆ ತಡವಾಗುವ ಸಾಧ್ಯತೆ ಇದೆ. ಕಂದಾಯ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಆ ಬಳಿಕ ದಿನಾಂಕ ನಿಗದಿ ಮಾಡಲಿದ್ದಾರೆ. ಮೈಸೂರು ಅರಮನೆ ಬಳಿ ಹೀಲಿಯಂ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಮೃತಪಟ್ಟವರ ಕುಟುಂಬಕ್ಕೆ ಸಿಎಂ ಸಿದ್ದರಾಮಯ್ಯ ತಲಾ 5 ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದ್ದಾರೆ. ಡಿಸೆಂಬರ್ 25ರಂದು ಅರಮನೆಯ ಮುಂಭಾಗ ಹೀಲಿಯಂ ಗ್ಯಾಸ್ ಬ್ಲಾಸ್ಟ್ ಆದ ಪರಿಣಾಮ ಓರ್ವ ಸಾವನ್ನಪ್ಪಿದ್ದು, ಮೂವರು ಗಂಭೀರವಾಗಿ ಗಾಯಗೊಂಡಿದ್ದರು. ಬಳಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಇಬ್ಬರು ಸಾವನ್ನಪ್ಪಿದ್ರು. ಈ ಸ್ಫೋಟ ಪ್ರಕರಣವನ್ನ ಎನ್ಐಎ ತನಿಖೆ ನಡೆಸ್ತಾ ಇದೆ. ಈ ಹಿನ್ನೆಲೆ ಮೃತರ ಕುಟುಂಬಕ್ಕೆ ಇಂದು ಮೈಸೂರಿನಲ್ಲಿ ಸಿದ್ದರಾಮಯ್ಯ ಪರಿಹಾರ ಘೋಷಣೆ ಮಾಡಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಅಥಣಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ದೂರಿನಲ್ಲಿ ಮನೆಗೆ ಕರೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದಾರೆ. ಶಾಸಕ ಲಕ್ಷ್ಮಣ ಸವದಿ ಕಪಾಳಕ್ಕೆ ಹೊಡೆದಿದ್ದಾರೆ. ಪುತ್ರ ಚಿದಾನಂದ ವಿಡಿಯೋ ಸೆರೆ ಹಿಡಿತಾ ಇದ್ದ ಜಾಲ ಸಿಕ್ಕಿಬಿದ್ದಿದೆ. ಮಡಿವಾಳದ ಸಂಧ್ಯಾ ಥಿಯೇಟರ್ನಲ್ಲಿ ಈ ಘಟನೆ ನಡೆದಿದ್ದು, ವಾಶ್ರೂಮ್ಗೆ ಹೋಗಿದ್ದ ಮಹಿಳೆ, ಯುವತಿಯರು ಕ್ಯಾಮೆರಾ ಕಂಡು ಶಾಕ್ ಆಗಿದ್ದಾರೆ. ಕ್ಯಾಮೆರಾ ಫಿಕ್ಸ್ ಮಾಡಿದ್ದ ಅಪ್ರಾಪ್ತನನ್ನ ಮಡಿವಾಳ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಘಟನೆಯ ಸಂಬಂಧ ಸಂಧ್ಯಾ ಥಿಯೇಟರ್ ಹಾಗೂ ಸಿಬ್ಬಂದಿ ವಿರುದ್ಧ ಮಡಿವಾಳ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಚಿಕ್ಕಮಗಳೂರು ಮಲ್ಲೇಗೌಡ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಉಸಿರಾಟದ ಸಮಸ್ಯೆಯಿಂದ ಸ್ಟ್ರೆಚರ್ ಮೇಲೆ ರೋಗಿ ನರಳಾಡ್ತಾ ಇದ್ರೆ ವೈದ್ಯ ಮೊಬೈಲ್ನಲ್ಲಿ ಮಾತನಾಡ್ತಾ ಕುಳಿತಿದ್ದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆಸ್ಪತ್ರೆಗೆ ಬಂದು 1 ಗಂಟೆ ಕಳೆದರೂ ಚಿಕಿತ್ಸೆ ಸಿಗದೆ ವೃದ್ಧ ಮಂಜುನಾಥ ಪರದಾಡಿದ್ದು, ವೈದ್ಯ ತನ್ನದೇ ಲೋಕದಲ್ಲಿ ಕಳೆದು ಹೋಗಿದ್ದ. ವೃದ್ಧನಿಗೆ ತಡವಾಗಿ ಐಸಿಯುಗೆ ಶಿಫ್ಟ್ ಮಾಡಿ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದ್ದು, ಜಿಲ್ಲಾಸ್ಪತ್ರೆಯ ಅವ್ಯವಸ್ಥೆ ಹಾಗೂ ವೈದ್ಯನ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ತುಮಕೂರಿನ ಶಿರಾ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೀಲ್ ಚೇರ್ ಸಿಗದೆ 85 ವರ್ಷದ ವೃದ್ಧೆ ಪರದಾಡಿದ್ದಾರೆ. ಎಮ್ಮರಹಳ್ಳಿಯ ದೊಡ್ಡಕ್ಕ ಎಂಬ ವೃದ್ಧೆ ಚರ್ಮ ಸಂಬಂಧಿತ ಸಮಸ್ಯೆಯಿಂದ ಬಳಲ್ತಾ ಇದ್ದು, ಚಿಕಿತ್ಸೆಗೆ ಅಂತ ಆಟೋದಲ್ಲಿ ಆಸ್ಪತ್ರೆಗೆ ಬಂದಿದ್ರು. ಗಾಲಿ ಕುರ್ಚಿ ಸಿಗದಿದ್ದಕ್ಕೆ ತೆವಳಿಕೊಂಡೇ ಆಸ್ಪತ್ರೆ ಒಳಗೆ ಹೋಗಿದ್ದಾರೆ. ತುರ್ತು ವಿಭಾಗದವರೆಗೂ ಹೋಗಲು ಸಹ ಯಾವುದೇ ಗಾಲಿ ಕುರ್ಚಿ ಲಭ್ಯ ಇರಲಿಲ್ಲ. ಈ ಸಂಬಂಧ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದ್ದು, ವೈದ್ಯರ ಭೇಟಿಯ ಬಳಿಕ ಇಂಜೆಕ್ಷನ್ ಪಡೆಯದೆ ವೃದ್ಧೆ ಮನೆಗೆ ವಾಪಸ್ಸಾಗಿದ್ದಾರೆ.
ಯಶ್ ತಾಯಿಯದ್ದು ಎನ್ನಲಾದ ಸೈಟ್ ಕಾಂಪೌಂಡ್ ತೆರವು ಪ್ರಕರಣ ಸಂಬಂಧ ಕಾಂಪೌಂಡ್ ತೆರವುಗೊಳಿಸಿದವರ ವಿರುದ್ಧ ಪುಷ್ಪ ದೂರು ದಾಖಲಿಸಿದ್ದಾರೆ. ಹಾಸನ ಬಡಾವಣೆ ಠಾಣೆಗೆ ಪುಷ್ಪ ಚಿಕ್ಕಮ್ಮನ ಮಗ ದುರ್ಗಾಪ್ರಸಾದ್ ಆಗಮಿಸಿ ಜಿಪಿಎ ಹೋಲ್ಡರ್ ದೇವರಾಜ್ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪುಷ್ಪಗೆ ಸೇರಿದ ಸ್ವತ್ತನ್ನ ದೇವರಾಜ್ ಜೆಸಿಬಿ ನುಗ್ಗಿಸಿ ಓಡಿಸಿದ್ದಾರೆ. ಇದಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಪುಷ್ಪ ಚಿಕ್ಕಮ್ಮನ ಮಗ ಆಗ್ರಹಿಸಿದ್ದಾರೆ. ಅಲ್ಲದೆ ಸತ್ಯಮಂಗಲ ಪಂಚಾಯತ್ ಪಿಡಿಒ ನಟರಾಜ್ ದೇವರಾಜ್ಗೆ ಕುಮ್ಮಕ್ಕು. ಕನ್ನಡದಲ್ಲಿ ಮಾತನಾಡಿದ ಹಾಸ್ಟೆಲ್ ವಿದ್ಯಾರ್ಥಿಗೆ ಹಿಂದಿಯಲ್ಲಿ ಮಾತಾಡುವಂತೆ ಆವಾಜ್ ಹಾಕಿದ ವಾರ್ಡನ್ ಸುರೇಶ್ರನ್ನ ಎಎಂಸಿ ಕಾಲೇಜ್ ಆಡಳಿತ ಮಂಡಳಿ ಕೆಲಸದಿಂದ ವಜಾಗೊಳಿಸಿದೆ. ವಾರ್ಡನ್ ವಿರುದ್ಧ ಸಿಡಿದೆದ್ದ ಕನ್ನಡಪರ ಸಂಘಟನೆಗಳು ವಜಾದ ವಾರ್ಡನ್ ಜಾಗಕ್ಕೆ ಕನ್ನಡಿಗರನ್ನೇ ನೇಮಿಸುವಂತೆ ಒತ್ತಾಯಿಸಿ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಎಎಂಸಿ ಕಾಲೇಜಿಗೆ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದರು. ಘಟನೆ ಹಿನ್ನೆಲೆ ದೂರು ದಾಖಲಾಗಿದ್ದು ಬನ್ನೇರುಘಟ್ಟ ಪೊಲೀಸರು ವಾರ್ಡನ್ ಸುರೇಶ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಕ್ಷುಲ್ಲಕ ಕಾರಣಕ್ಕೆ ಗ್ಯಾಂಗ್ಗಳೆರಡು ಹೊಡೆದಾಡಿಕೊಂಡಿರುವಂಥ ಘಟನೆ ಹುಬ್ಬಳ್ಳಿಯ ಕಮರಿಪೇಟೆಯಲ್ಲಿ ನಡೆದಿದೆ. ಕೈಯಲ್ಲಿ ತಲ್ವಾರ್ ಹಿಡ್ಕೊಂಡು ಗುಂಪುಗಳೆರಡು ಹೊಡೆದಾಡಿಕೊಂಡಿದ್ದು ಗಲಾಟೆಯಲ್ಲಿ ಯುವಕನೋರ್ವ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಗಾಯಾಳುವಿಗೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದ್ದು ಕಮರಿಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದಾವಣಗೆರೆಯಲ್ಲಿ ಸರ್ಕಾರಿ ಜಾಗದಲ್ಲಿ ಕಟ್ಟಿದ್ದ ಜಿವಿಎಸ್ ಶಾಲಾ ಕಟ್ಟಡವನ್ನು ಪಾಲಿಕೆ ತೆರವುಗೊಳಿಸಿದೆ. ಕಟ್ಟಡ ತೆರವುಗೊಳಿಸಿದ ಹಿನ್ನೆಲೆ ಪೆಂಡಾಲ್ ಕಟ್ಟಿಕೊಂಡು ಶಾಲಾ ಸಿಬ್ಬಂದಿ ವಿದ್ಯಾರ್ಥಿಗಳಿಗೆ ಪಾಠ ಕಲಿಸ್ತಾ ಇದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬಿಸಿಲಲ್ಲಿ ನಿಂತು ಪ್ರಾರ್ಥನೆ ಮಾಡಿ ಪೆಂಡಾಲ್ ಕೆಳಗಡೆ ಕುಳಿತು ಪಾಠ ಕಲಿತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಾಗಿಂದ ಕೂಡ ಬಡವರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದೆ. ಉದಾಹರಣೆಗೆ ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಕೋಗಿಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು. ಜೊತೆಗೆ ನಮ್ಮ SOG colony ಇಡೀ ಶ್ರಮಿಕರು, ಬಡ ವರ್ಗದವರು ಜೀವನ ಮಾಡ್ತಕ್ಕಂಥ ಏರಿಯಾ ಅದು. ಅಲ್ಲಿ ಇವತ್ತು ಅಲ್ಲಿನ ಹಿಂದಿನ ಕಾರ್ಪೊರೇಟ್ರುಗಳು ಏನು ಹಣದಾಸೆಗೋಸ್ಕರ ಅಲ್ಲಿನ ಬಡವರಿಗೆ ಸಿಕ್ಕಲ್ಲಿ ದುಡ್ಡಿಸ್ಕೊಂಡು ಸೈಟ್ ಕೊಟ್ಟಂಗೆ ಇವರೇ ಆದೇಶ ಮಾಡಿ ಮನೆ ಕಟ್ಕೊಳಕ್ಕೆ ಅವಕಾಶ ಮಾಡಿ ಒಂದು ಕಡೆಯಿಂದ ಜಿಲ್ಲಾಡಳಿತದವರು ಒಡೆಯಂಥ ಕೆಲಸ ಮಾಡ್ತಾರೆ, ಒಂದು ಕಡೆಯಿಂದ ಜನಪ್ರತಿನಿಧಿಗಳು ಅವ್ರ ಹತ್ರ ದುಡ್ಡು ತಿಂದು ಸೈಟ್ ಅಲರ್ಟ್ ಮಾಡ ಅಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಾಗಿಂದ ಕೂಡ ಬಡವರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದೆ. ಉದಾಹರಣೆಗೆ ಇವತ್ತು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಕೋಗಿಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು. ಜೊತೆಗೆ ನಮ್ಮ SOG colony ಇಡೀ ಶ್ರಮಿಕರು, ಬಡ ವರ್ಗದವರು ಜೀವನ ಮಾಡ್ತಕ್ಕಂಥ ಏರಿಯಾ.
ರಾಯಚೂರು ನಗರದ ಬೇಕರಿ ಹಾಗೂ ರೆಸ್ಟೋರೆಂಟ್ಗಳ ಮೇಲೆ 4 ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮಹಾನಗರ ಪಾಲಿಕೆ, ಕಂದಾಯ ಇಲಾಖೆ, ಆಹಾರ ಸುರಕ್ಷತಾ ಇಲಾಖೆ ಹಾಗೂ ಆರೋಗ್ಯ ಇಲಾಖೆಯಿಂದ ರೇಡ್ ಮಾಡಲಾಗಿದೆ. ಒಟ್ಟು 19 ಕಡೆ ದಾಳಿ ವೇಳೆ 2-3 ದಿನದ ಹಳೆಯ ಮಾಂಸ, ಪನ್ನೀರ್ ಫ್ರೀಜರ್ಗಳಲ್ಲಿ ಸಿಕ್ಕರೆ ಹೋಟೆಲ್ಗಳಲ್ಲಿ 27 ಗೃಹೋಪಯೋಗಿ ಸಿಲಿಂಡರ್ ಸಿಕ್ಕಿದೆ. ಪಾಲಿಕೆ ಆಯುಕ್ತ ಜುಬಿನ್ ಮೊಹಾಪಾತ್ರ ಅವರು ನಿಯಮ ಉಲ್ಲಂಘಿಸಿದ ವ್ಯಾಪಾರಸ್ಥರಿಗೆ ಒಟ್ಟು 1,08,000 ದಂಡ ವಿಧಿಸಿ ನೋಟಿಸ್ ನೀಡಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಧಾರವಾಡದಲ್ಲಿ ನಿಂತಿದ್ದ ಕಾರು ಹೊತ್ತಿ ಉರಿದಿದೆ. ಧಾರವಾಡದ ಮಣಿಕಂಠ ನಗರದಲ್ಲಿ ಈ ಘಟನೆ ಸಂಭವಿಸಿದೆ. ಮನೆ ಮುಂದೆ ನಿಲ್ಲಿಸಿದ್ದ ಓಮ್ನಿ ಕಾರು ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಘಟನೆಯಲ್ಲಿ ಕಾರು ಮಾಲೀಕ ರಾಘು ಪೂಜಾರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಘಟನಾ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಯಶಸ್ವಿಯಾಗಿ ಬೆಂಕಿ ನಂದಿಸಿದ್ರು. ಗ್ಯಾಸ್ ಲೀಕೇಜ್ನಿಂದ ಬೆಂಕಿ ಹೊತ್ಕೊಂಡಿರುವಂತಹ ಶಂಕೆ ವ್ಯಕ್ತವಾಗಿದೆ.
ಹಾ, ಹಾರ್ತದ ಅದ. ರಿಪೇರಿ ಮಾಡತ್ತಿದ್ರ ಅವರು. ರಿಪೇರಿ ಮಾಡ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಪುಷ್ಕರಣಿಯಲ್ಲಿ ನೂರಾರು ಮೀನುಗಳು ನಿಗೂಢವಾಗಿ ಮೃತಪಟ್ಟಿವೆ. ಪ್ರವಾಸಿಗರಿಗೆ ಕೇಂದ್ರ ಬಿಂದುವಾಗಿದ್ದ ಸಂತೆಬೆನ್ನೂರು ಐತಿಹಾಸಿಕ ಪುಷ್ಕರಣಿಯಲ್ಲಿ ಮೀನುಗಳೇ ಪ್ರಮುಖ ಆಕರ್ಷಣೆ. ಈಗ ನಿಗೂಢವಾಗಿ ಮೀನುಗಳು ಮೃತಪಟ್ಟಿದ್ದು ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿದೆ. ಸ್ಥಳಕ್ಕೆ ಮೀನುಗಾರಿಕಾ ಇಲಾಖೆ ಉಪನಿರ್ದೇಶಕ ಅಣ್ಣಪ್ಪ ಸ್ವಾಮಿ ಮತ್ತು ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಒಣಹುಲ್ಲು ತುಂಬಿಕೊಂಡು ಬರ್ತಿದ್ದ ಟ್ರ್ಯಾಕ್ಟರ್ಗೆ ವಿದ್ಯುತ್ ತಂತಿ ತಾಗಿ ಬೆಂಕಿ ಹೊತ್ಕೊಂಡಿರುವ ಘಟನೆ ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಹರಿಪುರದಲ್ಲಿ ನಡೆದಿದೆ. ರೈತ ಸಿದ್ದರಾಜು ಎಂಬುವವರಿಗೆ ಸೇರಿದ 30,000 ರೂಪಾಯಿ ಮೌಲ್ಯದ ಹುಲ್ಲು ಸುಟ್ಟು ಭಸ್ಮ ಆಗಿದೆ. ಸಿದ್ದರಾಜು ಅನ್ನುವಂಥವರಿಗೆ ಸೇರಿದ ಟ್ರ್ಯಾಕ್ಟರ್ ಕೂಡ ಹಾನಿಗೊಳಗಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹಾ.
ಒಯ್ರೆ ಹೊಂಟೈತಿ.
ಫೋನ್ ಮಾಡಿದ್ರಾ ರಾಜಣ್ಣ? ಯಾರು ಫೋನ್ ಮಾಡಿಲ್ವಾ?
ಯಾರು ಫೋನ್ ಮಾಡಿಲ್ಲ ಫೈರ್ ಇಂಜನ್ಗೆ. ಗಾಳಿ ಹೊಂಟೈತೆ, ಅವ್ರ ಮನೆಗೆ ಹೊಂಟದು, ಗ್ಯಾಸು ಆಳು ಮುಳವೆ. ನೀರ್ ತಾನೇ ಎಲ್ಲಿದ್ದಾವೆ ಇಲ್ಲಿ?
ಉದ್ಯಮಿ ಮೇಲೆ ಮಾಜಿ ಶಾಸಕರ ಪುತ್ರ ಮತ್ತು ಪಟ್ಟಣ ಪಂಚಾಯತ್ ಸದಸ್ಯ ಹಲ್ಲೆ ನಡೆಸಿರುವ ಘಟನೆ ಶಿವಮೊಗ್ಗದ ಹೊಸನಗರದ ಖಾಸಗಿ ಬಸ್ ನಿಲ್ದಾಣದ ಬಳಿ ನಡೆದಿದೆ. ಶಾಸಕ ಬೇಳೂರು ಬೆಂಬಲಿಗರಾದ ಉದ್ಯಮಿ ಮಹಾಬಲ ಶೆಟ್ಟಿ ಮೇಲೆ ಹಲ್ಲೆ ನಡೆಸಲಾಗಿದೆ. ರಾಜಕೀಯ ದ್ವೇಷದ ಹಿನ್ನೆಲೆ ಪಟ್ಟಣ ಪಂಚಾಯತ್ ಸದಸ್ಯ ಸುರೇಂದ್ರ ಕೋಟ್ಯಾನ್ ಹಾಗೂ ಮಾಜಿ ಶಾಸಕ ಸ್ವಾಮಿರಾವ್ ಪುತ್ರ ಸುರೇಶ್ ಸ್ವಾಮಿರಾವ್ ಹಲ್ಲೆ ನಡೆಸಿರುವ ಆರೋಪ ಕೇಳಿಬಂದಿದೆ. ಪ್ರಕರಣ ಸಂಬಂಧ ಕಳೆದ ವಾರ 4 ಲಕ್ಷ ಹಣ ಪಡೆದಿದ್ದಾನೆ. ಇದೀಗ ಮತ್ತೆ 2 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ದು ಹಣ ಕೊಡಲಿಲ್ಲ ಅಂತ ಹೇಳಿ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಕೊಂಡಿದ್ದಾನೆ. ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ಗಾಯಾಳುಗೆ ಚಿಕಿತ್ಸೆ ಮುಂದುವರೆದಿದ್ದು ಆಸ್ಪತ್ರೆಯ ಮುಂಭಾಗ ತಾಯಿ ಗಂಗಮ್ಮ ಕಣ್ಣೀರಿಟ್ಟಿದ್ದಾರೆ. ಸದ್ಯ ಸ್ಥಳಕ್ಕೆ ಚಳ್ಳಕೆರೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ.
ಲಕ್ಷ ಬಿಟ್ಕೊಡ್ತೇನೆ. ಅಲ್ಲಿಗೆ ಸುಧಾರಿಸ್ಬೇಕ ಇವನು.
ಹಾಂ, ಹೌದು.
ಸುಧಾರಿಸ್ಕೊಂಡು ಒಂದೇ ತಡ ಅಂದ್ರೆ ಯಾರು ಕೊಡಲ್ಲ 5 ಲಕ್ಷ.
ದುಡ್ಡು ಕೊಳ್ಳ ಅಲ್ಲ, ಒಂದೇ ಸಲ 5 ಲಕ್ಷ ಬೇಕಂತ ಹೇಳ್ತಾನ.
ಹಾ, ಒಂದೇ ತಡ ಯಾರು ಬಿಟ್ಕೊಡಲ್ಲ. ಒಂದ್ ದಿವ್ಸಕ್ಕೆ 1 ಲಕ್ಷ ಬಿಟ್ಟು ಇನ್ನ ಇವತ್ತೇ ಹೋಗಿದ್ದಾರೆ ಬ್ರೋಕರ್ನ ಕರ್ಕೊಂಡು, ನಮ್ಗೆ ದುಡ್ಡು ಬೇಕು, ನಮ್ಗೆ ಚೆಕ್ ಕೊಡ್ರಿ ಅಂತ.
ಈಗ ಈಗ ಎಷ್ಟು ಬಿಡಿಸಿದ್ರಿ? ಹೌದಾ? ನಿಮ್ಮ ಹೆಸರಮ್ಮ?
ಪಾಲಮ್ಮ.
ನಿಮ್ಮ ಅಕ್ಕನ ಮಗನ? ನಂದಿವಾಳ ನಿಮ್ದು? ಏನಕ್ಕಂತ ದುಡ್ಡು ಯಾಕಂತ?
ಕಾರ್ ತರ.
ಕಾರ್ ತೊಗೊಳಕ?
ಲಕ್ಷ ಬಿಟ್ಕೊಡ್ತಾರೆ, ಅಲ್ಲಿಗೆ ಸುಧಾರಿಸ್ಬೇಕ ಇವನು.
ದಾವಣಗೆರೆಯಲ್ಲಿ ಕಾರು ಮತ್ತು ಟಾಟಾ ಟ್ಯಾಂಕರ್ ನಡುವೆ ಡಿಕ್ಕಿಯಾಗಿ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಕಾರು ಚಾಲಕ ಮನೋಜ್ ಗಂಭೀರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ.
ಅದು ಕಾರ್ ಹಿಂಗೆ ಹೋಗ್ತದಲ್ಲ, ಅಲ್ಲ ಇದು K 16 N 8581. ಇದಕ್ಕೆ ಮುಂದಕ್ಕೆ ಬರೋದೇನಲ್ಲ, ಈ ಕಾರ್ ಹಿಂಗೆ ಬರೋದು.
ಕಾಲು ಕಾಲು ಈಗ ಗಾಡಿ. ಹಾಂ.
ಕಲಬುರಗಿಯ ಹಲವು ಕಚೇರಿಗಳ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ಭೇಟಿ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯಿತಿ, ಸಬ್ ರಿಜಿಸ್ಟ್ರಾರ್ ಕಚೇರಿ ಸೇರಿ ಹಲವೆಡೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಲೋಕಾಯುಕ್ತ ನ್ಯಾಯಾಧೀಶ ವಿಜಯಾನಂದ್ ನೇತೃತ್ವದ ತಂಡದಿಂದ ಪಾಲಿಕೆ ಕಚೇರಿಯಲ್ಲಿ ಪರಿಶೀಲನೆ ನಡೆಸಲಾಯಿತು. ಪಾಲಿಕೆಯ ಡಿ ಗ್ರೂಪ್ ನೌಕರರಿಗೆ ಸಮವಸ್ತ್ರ ನೀಡದ ಪಾಲಿಕೆ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಗೆ ಲೋಕಾಯುಕ್ತರು ಕಿಡಿಕಾರಿದರು. ದಕ್ಷಿಣ ಭಾರತದ ಕುಂಭಮೇಳ ಅಂತಲೇ ಹೆಸರುವಾಸಿಯಾಗಿರೋ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಗೆ ಯಾದಗಿರಿಯಿಂದ ರೊಟ್ಟಿ ಕಳುಹಿಸಲಾಯಿತು. ವಡಗೇರ ತಾಲೂಕಿನ ಐಕೂರು ಗ್ರಾಮದಲ್ಲಿ ಮಹಿಳಾ ಭಕ್ತರು ಶ್ರದ್ಧಾಭಕ್ತಿಯಿಂದ ರೊಟ್ಟಿಯನ್ನು ತಯಾರಿಸಿದ್ರು. ಐಕೂರು ಗ್ರಾಮದ ಗವಿಸಿದ್ದೇಶ್ವರ ಭಕ್ತರು 11,000 ರೊಟ್ಟಿಯನ್ನ ಮಾಡಿ ಜಾತ್ರೆಗೆ ದಾಸೋಹ ನಿಮಿತ್ತವಾಗಿ ಸೇವೆ ಸಲ್ಲಿಸಿದ್ದಾರೆ. ಟ್ರ್ಯಾಕ್ಟರ್ ಮೂಲಕ ಗವಿಸಿದ್ದೇಶ್ವರ ಜಾತ್ರೆಗೆ ರೊಟ್ಟಿಗಳನ್ನು ರವಾನಿಸಲಾಯಿತು. ಬೀದರ್ ಜಿಲ್ಲೆಯಲ್ಲಿ ನಿವೃತ್ತಿ ನಂತರ ತಮ್ಮ ಸ್ವಗ್ರಾಮಕ್ಕೆ ಮರಳಿದ ಯೋಧನಿಗೆ ಭವ್ಯ ಸ್ವಾಗತ ಕೋರಲಾಯಿತು. ಸುದೀರ್ಘ 36 ವರ್ಷಗಳ ಕಾಲ ನಮ್ಮ ಭಾರತ ದೇಶಕ್ಕೆ ಸೇವೆ ಸಲ್ಲಿಸಿದ ಯೋಧ ಪ್ರಭು ಸಂಗೊಳಗಿ ಅವರಿಗೆ ದೇಶಾಭಿಮಾನಿಗಳು ಹೂಮಳೆ ಸುರಿಸಿ ಅದ್ಧೂರಿ ಸ್ವಾಗತ ಕೋರಿದರು. ಬಿಎಸ್ಎಫ್ನಲ್ಲಿ ಕರ್ತವ್ಯ ನಿರ್ವಹಿಸಿ ಬೀದರ್ ರೈಲ್ವೆ ನಿಲ್ದಾಣಕ್ಕೆ ಬಂದಿಳಿದ ಸೈನಿಕನಿಗೆ ಜೈಘೋಷದ ಮೂಲಕ ಸ್ವಾಗತಿಸಲಾಯಿತು. ಬಳಿಕ ರೈಲ್ವೆ ನಿಲ್ದಾಣದಿಂದ ನಗರದ ಹಲವೆಡೆ ತೆರೆದ ವಾಹನದಲ್ಲಿ ಅದ್ಧೂರಿ ಮೆರವಣಿಗೆ ಕೂಡ ನಡೆಯಿತು. ಯುವ ಜನತೆ ದೇಶಪ್ರೇಮದ ಹಾದಿಯಲ್ಲಿ.
ಕೊಪ್ಪಳದಲ್ಲಿ ವಿಶ್ವವಿಖ್ಯಾತ ಗವಿಸಿದ್ದೇಶ್ವರ ಮಹಾರಥೋತ್ಸವ ಅದ್ಧೂರಿಯಾಗಿ ನೆರವೇರ್ತಾ ಇದೆ. ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ವಿಜೃಂಭಣೆಯಿಂದ ಸಾಗ್ತಾ ಇರೋ ರಥೋತ್ಸವವನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. 8 ಲಕ್ಷಕ್ಕೂ ಹೆಚ್ಚು ಮಂದಿ ಈ ಜಾತ್ರೆಯಲ್ಲಿ ಭಾಗಿಯಾಗಿರುವ ನಿರೀಕ್ಷೆ ಇದೆ. ಈ ಜಾತ್ರೆ ಸಾಮಾಜಿಕ ಸಂದೇಶವನ್ನು ಸಾರುವುದು ವಿಶೇಷವಾಗಿದೆ. 3-4 ದಿನಗಳಿಂದ ಗವಿಮಠದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದು, ಭವ್ಯ ರಥೋತ್ಸವಕ್ಕೆ ಬಂದ ಭಕ್ತರಿಗೆ ಅನ್ನದಾಸೋಹ ಸತತವಾಗಿ ನಡೆಯುತ್ತಲೇ ಇದೆ.
ಕಾರುಣ್ಯ ಮೂರ್ತಿ ಗವಿಸಿದ್ಧ ಶ್ರೀ ಮಾತೃಮಯಿ ಕಾರುಣ್ಯ ಮೂರ್ತಿ.
ಇವತ್ತಿನ ಈ ಒಂದು ಜಾತ್ರಾ ಮಹೋತ್ಸವ ಇದೊಂದು ಮಹಾಕುಂಭ ಮೇಳ, ದಕ್ಷಿಣ ಭಾರತದ ಮಹಾಕುಂಭ ಮೇಳ. ಅದ್ಭುತ.
ಈ ಒಂದು ಕಾರ್ಯಕ್ರಮ ಹೇಗಿದೆ ಅಂತಂದ್ರೆ ಇದು ಬಣ್ಣಿಸಲಿಕ್ಕೆ ಅಸಂಭವವಾಗಿರ್ತಕ್ಕಂಥದ್ದು. ಶ್ರದ್ಧೆಗಳೇ ಇರತಕ್ಕಂಥ ಒಂದು ರಥೋತ್ಸವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಕುರಿತು ನಾನು ಈಗಾಗಲೇ ಒಂದು ಪತ್ರಿಕೆಗೆ ತೇರು ಅಂತೇಳಿ ಒಂದು ಪದ್ಯವನ್ನು.
ಇವತ್ತು ಉತ್ತರ ಭಾರತದಲ್ಲಿ ಪ್ರಯಾಗರಾಜದಲ್ಲಿ ಮಾಘ ಸಮ್ಮೇಳನ ನಡೀತಾ ಇದೆ. ಉತ್ತರ ಭಾರತದಲ್ಲಿ ಮಾಘ ಸಮ್ಮೇಳನ ಆಯ್ತಂತಂದ್ರೆ ಅದೇ ರೀತಿಯಾಗಿ ದಕ್ಷಿಣ ಭಾರತದ ಕುಂಭಮೇಳ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದು.